ನನ್ನ ಹೆಸರು ಪೃಥ್ವಿ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀರಲಗಿ. ನಾವು 24-25ನೇ ಸಾಲಿನ ಶೈಕ್ಷಣಿಕ ಪ್ರವಾಸವನ್ನು ಹಮ್ಮಿಕೊಂಡಿದ್ದೇನೆ. ನನಗೆ ಇವತ್ತು ಬಂದ ವಿಷಯ ಶ್ರೀ ಆದಿಚುಂಚನಗಿರಿ ಮಾಹಿತಿ ನೀಡುವುದು. ಇದು ಕರ್ನಾಟಕದ ಪ್ರವಾಸದ ತಾಣವಾಗಿದೆ. ಈ ಪ್ರವಾಸದ ತಾಣವು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿ ಕಂಡುಬರುತ್ತದೆ. ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಅಸ್ತಿತ್ವಕ್ಕೆ 2000 ವರ್ಷಗಳ ಇತಿಹಾಸವಿದೆ. ಇದು ದೈವಿಕ ಮತ್ತು ಅನುರಣನ ಕಂಪನಿಯಿಂದ ಆವರಿಸಿದ ಭೂಮಿಯಾಗಿದೆ. ಶ್ರೀ ಕ್ಷೇತ್ರ ಶಿವನಿಂದ ಆಶೀರ್ವದಿಸಲ್ಪಟ್ಟಿದೆ. ಭಗವಾನ್ ಶಿವನು ಶ್ರೀ ಕ್ಷೇತ್ರದಲ್ಲಿ ತಪಸ್ಸು ಮಾಡಿದನು. ಈ ಸಮಯದಲ್ಲಿ ಚುಂಚ ಮತ್ತು ಕಂಚ ಎಂಬ ಇಬ್ಬರ ರಾಕ್ಷಸರನ್ನು ಸಂಹರಿಸಿದನು. ಅವರು ಈ ಪ್ರದೇಶದ ಅಂಶಗಳನ್ನು ಬಹಳ ಸಮಯದವರೆಗೆ ಪೀಡಿಸಿದರು. ತನ್ನ ತಪಸ್ಸಿನ ಕೊನೆಯಲ್ಲಿ ಸಿದ್ಧಯೋಗಿಯನ್ನು ಒಪ್ಪಿಸಿನಾಥ ಎಂಬ ಸಂಪ್ರದಾಯವನ್ನು ಸ್ಥಾಪಿಸಿದನು. ಪ್ರದೇಶದಲ್ಲಿದ್ದ ಸದಾಚಾರವನ್ನು ಪ್ರಸಾರ ಮಾಡಲು ಮಾರ್ಗದರ್ಶನ ನೀಡಿದನು. ಶ್ರೀ ಕಾಲಭೈರೇಶ್ವರ ದೇವಸ್ಥಾನ, ಶ್ರೀ ಮಹಾಸಂಸ್ಥಾನ ಮಠದ ಪಾಲಕ ಗಂಗಾಧರೇಶ್ವರ ದೇವರು ಪ್ರಧಾನ ದೇವರು. ಪಂಚಲಿಂಗಗಳು, ಜ್ವಾಲಾಪೀಠಗಳು, ಸ್ತಂಭಗಳು ಎಲ್ಲವನ್ನೂ ಭಕ್ತರು ಗೌರವದಿಂದ ನಡೆಸುತ್ತಾರೆ. ಗಿರಿಯ ಶಿಖರವನ್ನು ಆಕಾಶದ ಭೈರವ ಎಂದು ಕರೆಯಲಾಗುತ್ತದೆ. ದೇವಾಲಯದ ಪವಿತ್ರ ಕೊಳವು ಬಿಂದು ಸರೋವರವಾಗಿದೆ. ದೀಪೋತ್ಸವ ಕಾರ್ಯಕ್ರಮಗಳಿಗಾಗಿ ಎರಡು ಕೆರೆಗಳನ್ನು ನಿರ್ಮಿಸಲಾಗಿದೆ. ಹಳೆಯ ಬಿಂದು ಸರೋವರವನ್ನು ಆಗಮನ ಸಂಪ್ರದಾಯದಂತೆ ಕಟ್ಟಿಸಿದರು. ಧನ್ಯವಾದಗಳು.